Hi friends, welcome back to Join to Success YouTube channel. ಸ್ನೇಹಿತರೆ, ನಾವು ಈ ದಿನ ಮುಂಬರುವಂತಹ PDO ಪರೀಕ್ಷೆಗಾಗಿ ಕೇಳಬಹುದಾದಂತಹ ಇಂಪಾರ್ಟೆಂಟ್ ಕಂಪ್ಯೂಟರ್ ಕ್ವಶನ್ಸ್ಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ WWW ಇದು ಏನನ್ನ ಸೂಚಿಸುತ್ತದೆ? Options: A World Worm Web, B World Wide Web, C World Word Web, D ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ option B World Wide Web. WWW ಎಂಬ ಪದವು ವರ್ಲ್ಡ್ ವೈಡ್ ವೆಬ್ನ ಸಂಕ್ಷಿಪ್ತ ರೂಪವಾಗಿದೆ. ಇದು ಇಂಟರ್ನೆಟ್ ಮೂಲಕ ಪ್ರವೇಶಿಸುವ ಅಂತರ್ಸಂಪರ್ಕಿತ ದಾಖಲೆಗಳು ಮತ್ತು ಸಂಪನ್ಮೂಲಗಳ ವ್ಯವಸ್ಥೆಯಾಗಿದೆ. ವರ್ಲ್ಡ್ ವೈಡ್ ವೆಬ್ ಜನರು ಆನ್ಲೈನ್ನಲ್ಲಿ ಸಂವಹನ ನಡೆಸುವ, ಮಾಹಿತಿಯನ್ನು ಪ್ರವೇಶಿಸುವ ಮತ್ತು ವ್ಯವಹಾರ ನಡೆಸುವ ರೀತಿಯಲ್ಲಿ ಕ್ರಾಂತಿಯನ್ನು ಮಾಡಿದೆ. ಮುಂದಿನ ಪ್ರಶ್ನೆ, ಒಂದು ನಗರದಿಂದ ಇನ್ನೊಂದು ನಗರಕ್ಕೆ ಸಂವಹನ ನಡೆಸಲು ಯಾವ ರೀತಿಯ ಸಂವಹನ ಜಾಲವನ್ನು ಬಳಸಲಾಗುತ್ತದೆ? ಆಪ್ಷನ್ಸ್: ಎ ವ್ಯಾನ್, ಬಿ ಮನುಷ್ಯ, ಸಿ ಲ್ಯಾನ್, ಡಿ ಮೇಲಿನ ಎಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ವ್ಯಾನ್. ವ್ಯಾನ್ ಅಂದರೆ ವೈಡ್ ಏರಿಯಾ ನೆಟ್ವರ್ಕ್. ವ್ಯಾನ್ ಅನ್ನು ಒಂದು ನಗರದಿಂದ ಇನ್ನೊಂದು ನಗರಕ್ಕೆ ಸಂವಹನ ಮಾಡಲು ಬಳಸಲಾಗುತ್ತದೆ. ನಿರ್ದಿಷ್ಟ ಪ್ರದೇಶಕ್ಕೆ ಸೀಮಿತವಾಗಿರುವ ಲ್ಯಾನ್ ಎಂದರೆ ಲೋಕಲ್ ಏರಿಯಾ ನೆಟ್ವರ್ಕ್ ಮತ್ತು ಮ್ಯಾನ್ ಎಂದರೆ ಮೆಟ್ರೋಪಾಲಿಟನ್ ಏರಿಯಾ ನೆಟ್ವರ್ಕ್. ಇವೆರಡಕ್ಕಿಂತ ಭಿನ್ನವಾಗಿ ವ್ಯಾನ್ ದೊಡ್ಡ ಭೌಗೋಳಿಕ ಪ್ರದೇಶವನ್ನು ಒಳಗೊಂಡಿದೆ. ಅನೇಕ ನಗರಗಳು ಅಥವಾ ದೇಶಗಳನ್ನು ಇದು ಸಂಪರ್ಕಿಸುತ್ತದೆ. ಸಂವಹನ ಮಾಧ್ಯಮದ ಮೂಲಕ ಪರಸ್ಪರ ಸಂಪರ್ಕ ಹೊಂದಿದ ಸ್ವತಂತ್ರ ಕಂಪ್ಯೂಟರ್ಗಳ ಗುಂಪನ್ನು ಏನೆಂದು ಕರೆಯುತ್ತಾರೆ? Options: A internet, B email, C network, D ಮೇಲಿನ ಎಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ನೆಟ್ವರ್ಕ್. ಸಂವಹನ ಮಾಧ್ಯಮದ ಮೂಲಕ ಪರಸ್ಪರ ಸಂಪರ್ಕ ಹೊಂದಿದ ಸ್ವತಂತ್ರ ಕಂಪ್ಯೂಟರ್ಗಳ ಗುಂಪನ್ನು ನೆಟ್ವರ್ಕ್ ಎಂದು ಕರೆಯಲಾಗುತ್ತದೆ. ನೆಟ್ವರ್ಕ್ ಎನ್ನುವುದು ಸಂವಹನ ಮಾಧ್ಯಮದ ಮೂಲಕ ಒಂದಕ್ಕೊಂದು ಜೋಡಿಸಲಾದ ಸ್ವತಂತ್ರ ಕಂಪ್ಯೂಟರ್ಗಳ ಗುಂಪಾಗಿದೆ. ಇದು ಕಂಪ್ಯೂಟರ್ಗಳು, ಫೈಲ್ಗಳು ಮತ್ತು ಪ್ರಿಂಟರ್ಗಳಂತಹ ಸಂಪನ್ಮೂಲಗಳನ್ನು ಹಂಚಿಕೊಳ್ಳಲು ಮತ್ತು ಪರಸ್ಪರ ಸಂವಹನ ನಡೆಸಲು ಅನುಮತಿಸುತ್ತದೆ. ಇಂಟರ್ನೆಟ್ ವಿಶ್ವಾದ್ಯಂತ ಲಕ್ಷಾಂತರ ಕಂಪ್ಯೂಟರ್ಗಳನ್ನು ಸಂಪರ್ಕಿಸುವ ಜಾಗತಿಕ ನೆಟ್ವರ್ಕ್ ಆಗಿದೆ.
ಮುಂದಿನ ಪ್ರಶ್ನೆ, ಆರಂಭಿಕ ಸ್ಪೀಡೋಮೀಟರ್ಗಳು ಯಾವ ರೀತಿಯ ಕಂಪ್ಯೂಟರ್ಗಳ ಉದಾಹರಣೆಗಳಾಗಿವೆ? Options: A hybrid, B digital, C analog, D ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಅನಲಾಗ್. ಆರಂಭಿಕ ಸ್ಪೀಡೋಮೀಟರ್ಗಳು ಅನಲಾಗ್ ರೀತಿಯ ಕಂಪ್ಯೂಟರ್ಗಳ ಉದಾಹರಣೆಯಾಗಿದೆ. ಆರಂಭಿಕ ಸ್ಪೀಡೋಮೀಟರ್ ಅನಲಾಗ್ ಕಂಪ್ಯೂಟರ್ಗೆ ಒಂದು ಉದಾಹರಣೆಯಾಗಿದೆ, ಏಕೆಂದರೆ ಇದು ವಾಹನದ ವೇಗಕ್ಕೆ ಅನುಗುಣವಾಗಿ ಡಯಲ್ನಲ್ಲಿ ಸೂಜಿಯ ರೂಪದಲ್ಲಿ ನಿರಂತರ ಡೇಟಾವನ್ನು ಅಳೆಯುತ್ತದೆ ಮತ್ತು ಪ್ರದರ್ಶಿಸುತ್ತದೆ. ಅನಲಾಗ್ ಕಂಪ್ಯೂಟರ್ಗಳು ಡೇಟಾವನ್ನು ಪ್ರತಿನಿಧಿಸಲು ಮತ್ತು ಕುಶಲತೆಯಿಂದ ನಿರ್ವಹಿಸಲು ವೋಲ್ಟೇಜ್ ಅಥವಾ ಕರೆಂಟ್ನಂತಹ ಭೌತಿಕ ಪ್ರಮಾಣಗಳನ್ನು ಬಳಸುತ್ತದೆ. ಮುಂದಿನ ಪ್ರಶ್ನೆ, ವೆಬ್ ಪುಟಗಳನ್ನು ವೀಕ್ಷಿಸಲು ಯಾವ ಸಾಫ್ಟ್ವೇರನ್ನು ಬಳಸಲಾಗುತ್ತದೆ? Options: A web browser, B ಪದ ಅಂದರೆ ವರ್ಡ್, ಸಿ ಎಕ್ಸೆಲ್, ಡಿ ಮೇಲಿನ ಎಲ್ಲ. ಸರಿಯಾದ ಉತ್ತರ option A web browser. Web ಪುಟಗಳನ್ನು ವೀಕ್ಷಿಸಲು ವೆಬ್ ಬ್ರೌಸರನ್ನು ಬಳಸಲಾಗುತ್ತದೆ. ವೆಬ್ ಬ್ರೌಸರ್ ಎನ್ನುವುದು ವೆಬ್ ಪುಟಗಳನ್ನು ವೀಕ್ಷಿಸಲು ಬಳಸುವ ಸಾಫ್ಟ್ವೇರ್ ಅಪ್ಲಿಕೇಶನ್ ಆಗಿದೆ. ವರ್ಲ್ಡ್ ವೈಡ್ ವೆಬ್ಬನ್ನು ಪ್ರವೇಶಿಸಲು ಮತ್ತು ನ್ಯಾವಿಗೇಟ್ ಮಾಡಲು ಇದು ಬಳಕೆದಾರರನ್ನು ಅನುಮತಿಸುತ್ತದೆ. ಇದು HTML ಕೋಡನ್ನು ಅರ್ಥೈಸುತ್ತದೆ, ವೆಬ್ ಪುಟಗಳನ್ನು ಪ್ರದರ್ಶಿಸುತ್ತದೆ ಮತ್ತು ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡುವ ಮೂಲಕ, ಫಾರ್ಮ್ಗಳನ್ನು ಭರ್ತಿ ಮಾಡುವ ಮೂಲಕ ಮತ್ತು ಹೆಚ್ಚಿನವುಗಳ ಮೂಲಕ ವೆಬ್ಸೈಟ್ಗಳೊಂದಿಗೆ ಸಂವಹನ ನಡೆಸಲು ಬಳಕೆದಾರರನ್ನು ಇದು ಸಕ್ರಿಯಗೊಳಿಸುತ್ತದೆ. ಮುಂದಿನ ಪ್ರಶ್ನೆ, ಪದೇ ಪದೇ ಭೇಟಿ ನೀಡುವ ವೆಬ್ಸೈಟ್ಗಳನ್ನು ಉಳಿಸಲು ಯಾವ ವೈಶಿಷ್ಟ್ಯವನ್ನು ಬಳಸಲಾಗುತ್ತದೆ? ಆಪ್ಷನ್ಸ್: ಎ ಆಗಾಗ್ಗೆ ಪಟ್ಟಿ, ಬಿ ಮೆಚ್ಚಿನವುಗಳ ಪಟ್ಟಿ ಅಥವಾ ಬುಕ್ಮಾರ್ಕ್, ಸಿ ಎಕ್ಸ್ಪ್ಲೋರರ್ ಪಟ್ಟಿ, ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಮೆಚ್ಚಿನವುಗಳ ಪಟ್ಟಿ ಅಥವಾ ಬುಕ್ ಮಾರ್ಕ್ಗಳು. ಮೆಚ್ಚಿನವುಗಳ ಪಟ್ಟಿ ಅಂದರೆ ಫೇವ್ರೇಟ್ ಅಂತ ಹೇಳ್ತೀವಿ ಅಲ್ವಾ? ಪದೇ ಪದೇ ಭೇಟಿ ನೀಡುವ ವೆಬ್ಸೈಟ್ಗಳನ್ನು ಉಳಿಸಲು ಈ ಫೇವ್ರೇಟ್ ಅಥವಾ ಮೆಚ್ಚಿನವುಗಳ ಪಟ್ಟಿ ಅನ್ನುವಂತಹ ವೈಶಿಷ್ಟ್ಯವನ್ನು ಬಳಸಲಾಗುತ್ತದೆ. ಸರಿಯಾದ ಉತ್ತರ ಮೆಚ್ಚಿನವುಗಳ ಪಟ್ಟಿ. ಇಂಟರ್ನೆಟ್ ಎಕ್ಸ್ಪ್ಲೋರರ್ ಮತ್ತು ಮೈಕ್ರೋಸಾಫ್ಟ್ ಎಡ್ಜ್ನಂತಹ ವೆಬ್ ಬ್ರೌಸರ್ಗಳಲ್ಲಿ ಸುಲಭ ಪ್ರವೇಶಕ್ಕಾಗಿ ನೀವು ಪದೇ ಪದೇ ಭೇಟಿ ನೀಡುವ ವೆಬ್ಸೈಟ್ಗಳನ್ನು ನಿಮ್ಮ ಮೆಚ್ಚಿನವುಗಳು ಅಥವಾ ಬುಕ್ ಮಾರ್ಕ್ಗಳು ಪಟ್ಟಿಗೆ ಉಳಿಸಬಹುದು. ಪ್ರತಿ ಬಾರಿಯೂ URL ಅನ್ನು ಟೈಪ್ ಮಾಡದೆಯೇ ನಿಮ್ಮ ಫೇವ್ರೆಟ್ ವೆಬ್ಸೈಟ್ಗಳನ್ನು ತ್ವರಿತವಾಗಿ ಮರುಭೇಟಿ ಮಾಡಲು ಇದು ನಿಮ್ಮನ್ನು ಅನುಮತಿಸುತ್ತದೆ.
ಮುಂದಿನ ಪ್ರಶ್ನೆ, ಪ್ರಸ್ತುತಿಗಳಿಗಾಗಿ ಯಾವ ಸಾಫ್ಟ್ವೇರನ್ನು ಬಳಸಲಾಗುತ್ತದೆ? ಆಪ್ಷನ್ಸ್: MS ಪದ ಅಂದರೆ MS Word, B Excel, C MS PowerPoint, D ಪ್ರವೇಶ. ಸರಿಯಾದ ಉತ್ತರ ಆಪ್ಷನ್ ಸಿ MS PowerPoint. ಪ್ರಸ್ತುತಿಗಳಿಗಾಗಿ MS PowerPoint ಸಾಫ್ಟ್ವೇರನ್ನು ಬಳಸಲಾಗುತ್ತದೆ. MS PowerPoint ಒಂದು ಪ್ರಸ್ತುತಿ ಕಾರ್ಯವಾಗಿದೆ. ಇದು ಮೈಕ್ರೋಸಾಫ್ಟ್ ಆಫೀಸ್ ಸೂಟ್ನ ಒಂದು ಭಾಗವಾಗಿದೆ ಮತ್ತು ಪ್ರಸ್ತುತಿಗಳನ್ನು ರಚಿಸಲು ಮತ್ತು ವಿತರಿಸಲು ನಿರ್ದಿಷ್ಟವಾಗಿ ವಿನ್ಯಾಸಗೊಳಿಸಲಾಗಿದೆ. ಇದು ಬಳಕೆದಾರರಿಗೆ ಪಠ್ಯ, ಚಿತ್ರಗಳು, ವಿಡಿಯೋಗಳು ಮತ್ತು ಅನಿಮೇಷನ್ಗಳೊಂದಿಗೆ ಸ್ಲೈಡ್ ಶೋಗಳನ್ನು ರಚಿಸಲು ಅನುಮತಿಸುತ್ತದೆ. ಮುಂದಿನ ಪ್ರಶ್ನೆ, ISP ಏನನ್ನು ಸೂಚಿಸುತ್ತದೆ? ISPಯ ಫುಲ್ ಫಾರ್ಮ್. ಆಪ್ಷನ್ ಎ ಅಂತಾರಾಷ್ಟ್ರೀಯ ಸೇವೆ ಒದಗಿಸುವವರು, ಬಿ ಇಂಟರ್ನೆಟ್ ಸೇವೆ ಒದಗಿಸುವವರು, ಸಿ ಇಂಟರ್ನೆಟ್ ಸೇವಾ ನಿರೂಪಕ, ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಇಂಟರ್ನೆಟ್ ಸೇವೆ ಒದಗಿಸುವವರು. ISP ಎಂದರೆ ಇಂಟರ್ನೆಟ್ ಸೇವೆ ಒದಗಿಸುವವರು. ISP ಎನ್ನುವುದು ಗ್ರಾಹಕರಿಗೆ ಇಂಟರ್ನೆಟ್ ಪ್ರವೇಶವನ್ನು ಒದಗಿಸುವ ಕಂಪನಿ ಅಥವಾ ಒಂದು ಸಂಸ್ಥೆಯಾಗಿದೆ. ಅವರು ಬ್ರಾಡ್ಬ್ಯಾಂಡ್, DSL ಅಥವಾ ಫೈಬರ್ ಆಪ್ಟಿಕ್ನಂತಹ ವಿವಿಧ ರೀತಿಯ ಇಂಟರ್ನೆಟ್ ಸಂಪರ್ಕಗಳನ್ನು ಒದಗಿಸುತ್ತಾರೆ ಮತ್ತು ಬಳಕೆದಾರರಿಗೆ ಇಂಟರ್ನೆಟ್ಗೆ ಸಂಪರ್ಕಿಸಲು ಅವಕಾಶ ಮಾಡಿಕೊಡುತ್ತಾರೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಸಂಖ್ಯಾ ವ್ಯವಸ್ಥೆಯ ಆಧಾರವನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ಸ್: ಎ ಸೂಚ್ಯಂಕ, B subscript, C radix, D ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ರಾಡಿಕ್ಸ್. ಸಂಖ್ಯಾ ವ್ಯವಸ್ಥೆಯ ಆಧಾರವನ್ನು ರಾಡಿಕ್ಸ್ ಎಂದು ಕರೆಯುತ್ತಾರೆ. ರಾಡಿಕ್ಸ್ ಪ್ರತಿ ಸಂಖ್ಯೆಯ ವ್ಯವಸ್ಥೆಯಲ್ಲಿ ಬಳಸಿದ ಅನನ್ಯ ಅಂಕೆಗಳ ಸಂಖ್ಯೆ ಮತ್ತು ಪ್ರತಿ ಅಂಕಿಯ ಮೌಲ್ಯವನ್ನು ನಿರ್ಧರಿಸುವ ಬೇಸ್ ಅಥವಾ ರಾಡಿಕ್ಸ್ ಇರುತ್ತದೆ. ಮುಂದಿನ ಪ್ರಶ್ನೆ, ಬಿಟ್ ಏನನ್ನು ಸೂಚಿಸುತ್ತದೆ? ಆಪ್ಷನ್ಸ್: ಎ ದ್ವಿಮಾನ ಅಂಕಿ, B binary data, C binary deci, D ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ 1 KB. 1 KB 1024 ಬೈಟ್ಗಳಿಗೆ 1 KB.
1 KB ಏಕೆಂದರೆ 1 ಕಿಲೋಬೈಟ್ಗೆ 1024 ಬೈಟ್ಗಳಿಗೆ ಸಮಾನವಾಗಿರುತ್ತದೆ. 1 ಮೆಗಾಬೈಟ್ 1024 ಕೆಬಿಗೆ ಅಂದರೆ ಕಿಲೋಬೈಟ್ಗೆ ಸಮಾನವಾಗಿರುತ್ತದೆ. 1 ಟೆರಾಬೈಟ್ 1024 ಗಿಗಾಬೈಟ್ಗೆ ಸಮಾನವಾಗಿರುತ್ತದೆ. 1 ಗಿಗಾಬೈಟ್ 1024 ಮೆಗಾಬೈಟ್ಗೆ ಸಮಾನವಾಗಿರುತ್ತದೆ. ಮುಂದಿನ ಪ್ರಶ್ನೆ, ಬಳಕೆದಾರನು ತನ್ನ ಕಂಪ್ಯೂಟರ್ನಿಂದ ಮತ್ತೊಂದು ಕಂಪ್ಯೂಟರ್ಗೆ ಮೋಡೆಮ್ ಮೂಲಕ ಕಂಪ್ಯೂಟರ್ ಮಾಹಿತಿಯನ್ನು ಕಳುಹಿಸುವ ಪ್ರಕ್ರಿಯೆ ಏನು? ಆಪ್ಷನ್ಸ್: ಎ ಡೌನ್ಲೋಡ್ ಮಾಡಲಾಗುತ್ತಿದೆ, ಬಿ ಅಪ್ಲೋಡ್ ಮಾಡಲಾಗುತ್ತಿದೆ, ಸಿ ಮೇಲಿನ ಎಲ್ಲ, ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಅಪ್ಲೋಡ್ ಮಾಡಲಾಗುತ್ತಿದೆ. ಅಪ್ಲೋಡ್ ಮಾಡುವಿಕೆಯು ಒಂದು ಬಳಕೆದಾರನು ತನ್ನ ಕಂಪ್ಯೂಟರ್ನಿಂದ ಮತ್ತೊಂದು ಕಂಪ್ಯೂಟರ್ಗೆ ಮೋಡೆಮ್ ಮೂಲಕ ಕಂಪ್ಯೂಟರ್ ಮಾಹಿತಿಯನ್ನು ಕಳುಹಿಸುವ ಪ್ರಕ್ರಿಯೆ ಆಗಿದೆ. ಇದು ಬಳಕೆದಾರರ ಕಂಪ್ಯೂಟರ್ನಿಂದ ರಿಮೋಟ್ ಸರ್ವರ್ ಅಥವಾ ಇನ್ನೊಂದು ಕಂಪ್ಯೂಟರ್ಗೆ ಫೈಲ್ಗಳು, ಡೇಟಾ ಅಥವಾ ಯಾವುದೇ ರೀತಿಯ ಮಾಹಿತಿಯನ್ನು ವರ್ಗಾಯಿಸುವುದನ್ನು ಒಳಗೊಂಡಿರುತ್ತದೆ. ಮುಂದಿನ ಪ್ರಶ್ನೆ, ಯಾವ ಪೀಳಿಗೆಯ ಎಲೆಕ್ಟ್ರಾನಿಕ್ ಸಾಧನಗಳಲ್ಲಿ ನಿರ್ವಾತ ಕೊಳವೆಗಳನ್ನು ಬಳಸಲಾಯಿತು? ಆಪ್ಷನ್ಸ್: ಎ ಮೊದಲು, ಬಿ ಮೂರನೇ, ಸಿ ನಾಲ್ಕನೆಯದು, ಡಿ ಐದನೆಯದು. ಸರಿಯಾದ ಉತ್ತರ ಆಪ್ಷನ್ ಎ ಮೊದಲನೆಯದು. ನಿರ್ವಾತ ಟ್ಯೂಬ್ಗಳನ್ನು ಮೊದಲ ತಲೆಮಾರಿನ ಎಲೆಕ್ಟ್ರಾನಿಕ್ ಸಾಧನಗಳಲ್ಲಿ ಬಳಸಲಾಯಿತು. ಈ ಸಾಧನಗಳನ್ನು 20ನೇ ಶತಮಾನದ ಆರಂಭದಲ್ಲಿ ಅಭಿವೃದ್ಧಿಪಡಿಸಲಾಯಿತು ಮತ್ತು ವಿದ್ಯುತ್ ಸಂಕೇತಗಳನ್ನು ವರ್ಧಿಸಲು ಮತ್ತು ನಿಯಂತ್ರಿಸಲು ನಿರ್ವಾತ ಕೊಳವೆಗಳನ್ನು ಪ್ರಮುಖ ಅಂಶವಾಗಿ ಬಳಸಲಾಯಿತು. ಮುಂದಿನ ಪ್ರಶ್ನೆ, ಕಂಪ್ಯೂಟರ್ನ ಯಾವ ಭಾಗವು ಅಂಕಗಣಿತ ಮತ್ತು ತಾರ್ಕಿಕ ಕಾರ್ಯಾಚರಣೆಯನ್ನು ನಿರ್ವಹಿಸುತ್ತದೆ? ಆಪ್ಷನ್ಸ್: ಎ ನಿಯಂತ್ರಕ ಘಟಕ, ಬಿ ಅಂಕಗಣಿತದ ತರ್ಕ ಘಟಕ, ಸಿ IO ಘಟಕ, ಡಿ ನೋಂದಾಯಿಸುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಅಂಕಗಣಿತದ ತರ್ಕ ಘಟಕ. ಸರಿಯಾದ ಉತ್ತರವೆಂದರೆ ಅಂಕಗಣಿತದ ತರ್ಕ ಘಟಕ. ಅಂಕಗಣಿತದ ಲಾಜಿಕ್ ಯೂನಿಟ್ ALU ಅಂದರೆ ಅರಿಥಮೆಟಿಕ್ ಲಾಜಿಕ್ ಯೂನಿಟ್ ಕಂಪ್ಯೂಟರ್ ವ್ಯವಸ್ಥೆಯಲ್ಲಿ ಅಂಕಗಣಿತದ ಕಾರ್ಯಾಚರಣೆಗಳನ್ನು, ಉದಾಹರಣೆಗೆ ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರ, ಹಾಗೆ ಕಾರ್ಯಾಚರಣೆಗಳನ್ನು ಆ್ಯಂಡ್, ಆರ್, not ನಿರ್ವಹಿಸಲು ಕಾರಣವಾಗಿದೆ. ಅಂದರೆ ALU arithmetic logic unit ಇದು ಅಂಕಗಣಿತ ಕಾರ್ಯಾಚರಣೆ ಹಾಗೂ ತಾರ್ಕಿಕ ಕಾರ್ಯಾಚರಣೆ ಎರಡನ್ನೂ ಕೂಡ ನಿರ್ವಹಿಸುತ್ತದೆ.
ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಶೇಖರಣಾ ಸಾಧನವಾಗಿದೆ? Options: A hard disk, B USB disk, C floppy disk, D ಮೇಲಿನ ಎಲ್ಲ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲ. Hard disk, USB disk, floppy disk ಈ ಮೂರೂ ಕೂಡ ಶೇಖರಣಾ ಸಾಧನವಾಗಿದೆ. ಹಾರ್ಡ್ ಡಿಸ್ಕ್, USB disc ಮತ್ತು ಫ್ಲಾಪಿ ಡಿಸ್ಕ್ ಶೇಖರಣಾ ಸಾಧನವಾಗಿದೆ. ಶೇಖರಣಾ ಸಾಧನವು ಡೇಟಾವನ್ನು ಸಂಗ್ರಹಿಸಲು ಮತ್ತು ಹಿಂಪಡೆಯಲು ಬಳಸುವ ಯಾವುದೇ ಯಂತ್ರಾಂಶ ಕೂಡ ಆಗಿದೆ. ಮೇಲ್ ಸರ್ವರ್ನಿಂದ ಇಮೇಲ್ ಅನ್ನು ಹಿಂಪಡೆಯಲು ಯಾವ ಪ್ರೋಟೋಕಾಲ್ ಅನ್ನು ಬಳಸಲಾಗುತ್ತದೆ? Options: A FTP, B SMTP, C IMAP, D DNS. ಸರಿಯಾದ ಉತ್ತರ ಆಪ್ಷನ್ ಸಿ IMAP. IMAP ಎಂಬುದು ಮೇಲ್ ಸರ್ವರ್ನಿಂದ ಇಮೇಲ್ಗಳನ್ನು ಹಿಂಪಡೆಯಲು ಇಮೇಲ್ ಕ್ಲೈಂಟ್ಗಳು ಬಳಸುವ ಪ್ರೋಟೋಕಾಲ್ ಆಗಿದೆ. ಇಮೇಲನ್ನು ಡೌನ್ಲೋಡ್ ಮಾಡುವ ಮತ್ತು ಸಾಮಾನ್ಯವಾಗಿ ಸರ್ವರ್ನಿಂದ ತೆಗೆದುಹಾಕುವ POP ಎಂದರೆ ಪೋಸ್ಟ್ ಆಫೀಸ್ ಪ್ರೋಟೋಕಾಲ್ಗಿಂತ ಭಿನ್ನವಾಗಿದೆ. IMAP ಬಹು ಸಾಧನಗಳಲ್ಲಿ ಪ್ರವೇಶವನ್ನು ಒದಗಿಸುತ್ತದೆ, ಇಮೇಲ್ ಸರ್ವರ್ನಲ್ಲಿ ಉಳಿಯಲು ಅನುಮತಿಸುತ್ತದೆ. ಮುಂದಿನ ಪ್ರಶ್ನೆ, ಡೇಟಾಬೇಸ್ ನಿರ್ವಹಣೆಯಲ್ಲಿ SQL ಏನನ್ನು ಸೂಚಿಸುತ್ತದೆ? ಆಪ್ಷನ್ಸ್: ಎ ಅನುಕ್ರಮ ಪ್ರಶ್ನೆ ಭಾಷೆ, ಬಿ ಸರಳ ಪ್ರಶ್ನೆ ಭಾಷೆ, ಸಿ ರಚನಾತ್ಮಕ ಪ್ರಶ್ನೆ ಭಾಷೆ, ಡಿ ಸಿಸ್ಟಮ್ ಪ್ರಶ್ನೆ ಭಾಷೆ. ಸರಿಯಾದ ಉತ್ತರ ಆಪ್ಷನ್ ಸಿ ರಚನಾತ್ಮಕ ಪ್ರಶ್ನೆ ಭಾಷೆ. SQL ಅಥವಾ ಸ್ಟ್ರಕ್ಚರ್ಡ್ ಕ್ವೈರಿ ಲ್ಯಾಂಗ್ವೇಜ್ ಸಂಬಂಧಿತ ಡೇಟಾಬೇಸ್ಗಳೊಂದಿಗೆ ಸಂವಹನ ನಡೆಸಲು ಬಳಸಲಾಗುವ ವಿಶೇಷ ಪ್ರೋಗ್ರಾಮಿಂಗ್ ಭಾಷೆಯಾಗಿದೆ. ಡೇಟಾಬೇಸ್ನಲ್ಲಿ ಡೇಟಾವನ್ನು ಪ್ರಶ್ನಿಸಲು ಕುಶಲತೆಯಿಂದ ಮತ್ತು ವ್ಯಾಖ್ಯಾನಿಸಲು ಇದು ಉದ್ಯಮ ಪ್ರಮಾಣಿತ ಭಾಷೆಯಾಗಿದೆ. ಮುಂದಿನ ಪ್ರಶ್ನೆ, ಮೊದಲ ಹಾರ್ಡ್ ಡಿಸ್ಕ್ ಡ್ರೈವ್ ಅನ್ನು ಯಾವ ವರ್ಷದಲ್ಲಿ ಪರಿಚಯಿಸಲಾಯಿತು? ಆಪ್ಷನ್ಸ್: ಎ 1945, ಬಿ 1956, ಸಿ 1961, ಡಿ 1972. ಸರಿಯಾದ ಉತ್ತರ ಆಪ್ಷನ್ ಬಿ 1956. 1956ರಲ್ಲಿ IBM ಮೊದಲ ಹಾರ್ಡ್ ಡಿಸ್ಕ್ ಡ್ರೈವ್ ಅನ್ನು ಪರಿಚಯಿಸಿತು. ಇದನ್ನು IBM 350 ಎಂದು ಕರೆಯಲಾಗುತ್ತದೆ. ಇದು IBM 305 ರಾಮಾಕ್ನ ಸಿಸ್ಟಮ್ನ ಭಾಗವಾಗಿತ್ತು. ಇದು ಡೇಟಾ ಶೇಖರಣಾ ತಂತ್ರಜ್ಞಾನದಲ್ಲಿ ಗಮನಾರ್ಹ ಪ್ರಗತಿಯನ್ನು ಗುರುತಿಸಿತು. ಮುಂದಿನ ಪ್ರಶ್ನೆ, ALU ಅಂಕಗಣಿತ ತರ್ಕ ಘಟಕದ ಮುಖ್ಯ ಕಾರ್ಯವೇನು? ಆಪ್ಷನ್ಸ್: ಎ ಡೇಟಾ ಸಂಗ್ರಹಣೆ, ಬಿ ಲೆಕ್ಕಾಚಾರಗಳನ್ನು ನಿರ್ವಹಿಸಿ, C graphics rendering, D input ನಿರ್ವಹಣೆ. ಸರಿಯಾದ ಉತ್ತರ ಆಪ್ಷನ್ ಬಿ ಲೆಕ್ಕಾಚಾರಗಳನ್ನು ನಿರ್ವಹಿಸಿ. ಅಂಕಗಣಿತದ logic unit, arithmetic logic unit ಸಿಪಿಯುನ ಮೂಲಭೂತ ಭಾಗವಾಗಿದ್ದು, ಅಂಕಗಣಿತ ಮತ್ತು ತಾರ್ಕಿಕ ಕಾರ್ಯಾಚರಣೆಗಳನ್ನು ನಿರ್ವಹಿಸುವ ಜವಾಬ್ದಾರಿಯನ್ನು ಹೊಂದಿದೆ. ಅಂಕಗಣಿತದ ಕಾರ್ಯಾಚರಣೆಗಳು ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರದಂತಹ ಮೂಲಗಣಿತವನ್ನು ಒಳಗೊಂಡಿರುತ್ತದೆ. ತಾರ್ಕಿಕ ಕಾರ್ಯಾಚರಣೆಗಳು ಎರಡು ಸಂಖ್ಯೆಗಳನ್ನು ಹೋಲಿಸುವುದನ್ನು ಒಳಗೊಂಡಿರುತ್ತದೆ ಮತ್ತು ಒಂದಕ್ಕಿಂತ ದೊಡ್ಡದಾಗಿದೆ, ಕಡಿಮೆ ಅಥವಾ ಇನ್ನೊಂದಕ್ಕೆ ಸಮಾನವಾಗಿದೆ ಎಂದು ಇದು ನಿರ್ಧರಿಸುತ್ತದೆ. ಮುಂದಿನ ಪ್ರಶ್ನೆ, ಕಂಪ್ಯೂಟಿಂಗ್ನಲ್ಲಿ GPU ಏನನ್ನು ಸೂಚಿಸುತ್ತದೆ? ಆಪ್ಷನ್ಸ್: ಗ್ರಾಫಿಕ್ಸ್ ಸಂಸ್ಕರಣಾ ಘಟಕ, ಬಿ ಜಾಗತಿಕ ಸಂಸ್ಕರಣಾ ಘಟಕ, ಸಿ ಸಾಮಾನ್ಯ ಉದ್ದೇಶದ ಘಟಕ, ಡಿ ಸಾಮಾನ್ಯ ಸಂಸ್ಕರಣಾ ಘಟಕ. ಸರಿಯಾದ ಉತ್ತರ ಆಪ್ಷನ್ ಎ ಗ್ರಾಫಿಕ್ಸ್ ಸಂಸ್ಕರಣಾ ಘಟಕ. ಗ್ರಾಫಿಕ್ಸ್ ಪ್ರೊಸೆಸಿಂಗ್ ಯೂನಿಟ್ ಎನ್ನುವುದು ಡಿಸ್ಪ್ಲೇ ಸಾಧನಕ್ಕೆ ಔಟ್ಪುಟ್ ಮಾಡಲು ಉದ್ದೇಶಿಸಿರುವ ಫ್ರೇಮ್ ಬಫರ್ನಲ್ಲಿ ಚಿತ್ರಗಳ ರಚನೆಯನ್ನು ವೇಗಗೊಳಿಸಲು, ಮೆಮೊರಿಯನ್ನು ತ್ವರಿತವಾಗಿ, ಕುಶಲತೆಯಿಂದ ಮತ್ತು ಮಾರ್ಪಡಿಸಲು ವಿನ್ಯಾಸಗೊಳಿಸಲಾದ ವಿಶೇಷ ಎಲೆಕ್ಟ್ರಾನಿಕ್ ಸರ್ಕ್ಯೂಟ್ ಆಗಿದೆ. ಯಾವುದು ಅಂದರೆ ಗ್ರಾಫಿಕ್ಸ್ ಪ್ರೊಸೆಸಿಂಗ್ ಯೂನಿಟ್. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕಂಪ್ಯೂಟರ್ ಸಿಸ್ಟಮ್ನಲ್ಲಿ ಡೇಟಾದ ಚಿಕ್ಕ ಘಟಕದ ಪದ ಯಾವುದು? Options: A bit, B byte, C ಪದ ಅಂದರೆ ವರ್ಡ್, ಡಿ ಕಿಲೋಬೈಟ್. ಸರಿಯಾದ ಉತ್ತರ ಆಪ್ಷನ್ ಎ ಬಿಟ್. ಬಿಟ್ ಅಂದರೆ ಸ್ವಲ್ಪ, ಬೈನರಿ ಅಂಕಿಯ ಚಿಕ್ಕದಾಗಿದೆ. ಇದು ಕಂಪ್ಯೂಟರ್ ಸಿಸ್ಟಮ್ನಲ್ಲಿ ಡೇಟಾದ ಚಿಕ್ಕ ಘಟಕವಾಗಿದೆ. ಇದು ಎರಡು ಮೌಲ್ಯಗಳಲ್ಲಿ ಒಂದನ್ನು ಮಾತ್ರ ಹೊಂದಿರಬಹುದು, 0 ಅಥವಾ 1. ಇದು ಡಿಜಿಟಲ್ ಸಿಸ್ಟಮ್ನ ಎರಡು ಸ್ಥಿತಿಗಳಿಗೆ ಅನುಗುಣವಾಗಿರುತ್ತದೆ. ಮುಂದಿನ ಪ್ರಶ್ನೆ, ಕೃತಕ ಬುದ್ಧಿಮತ್ತೆಯಲ್ಲಿ ಯಾವ ಪ್ರೋಗ್ರಾಮಿಂಗ್ ಭಾಷೆಯು ಅದರ ಬಳಕೆಗೆ ಹೆಸರುವಾಸಿಯಾಗಿದೆ? Options: A Manikya, B LISP, C PHP, D SQL. ಸರಿಯಾದ ಉತ್ತರ ಆಪ್ಷನ್ ಬಿ LISP. LISP ಅಥವಾ ಪಟ್ಟಿ ಸಂಸ್ಕರಣೆ ಇನ್ನೂ ಬಳಕೆಯಲ್ಲಿರುವ ಹಳೆಯ ಪ್ರೋಗ್ರಾಮಿಂಗ್ ಭಾಷೆಗಳಲ್ಲಿ ಒಂದಾಗಿದೆ. ಇದು 1958ರಲ್ಲಿ ರಚಿಸಲಾಗಿದೆ. ಇದನ್ನು ಕೃತಕ ಬುದ್ಧಿಮತ್ತೆ ಅಭಿವೃದ್ಧಿಗಾಗಿ ವಿನ್ಯಾಸಗೊಳಿಸಲಾಗಿದೆ ಮತ್ತು ಪಟ್ಟಿಗಳ ಆಧಾರದ ಮೇಲೆ ಅದರ ವಿಶಿಷ್ಟ ಸಿಂಟ್ಯಾಕ್ಸ್ಗೆ ಹೆಸರುವಾಸಿಯಾಗಿದೆ. ಮುಂದಿನ ಪ್ರಶ್ನೆ, ಕಂಪ್ಯೂಟರ್ ಮೆಮೊರಿ ಕ್ರಮಾನುಗತಿಯಲ್ಲಿ ವೇಗವಾದ ಮೆಮೊರಿ ಪ್ರಕಾರ ಯಾವುದು? Options: A RAM, B hard drive, C SSD, D ಸಂಗ್ರಹ. ಸರಿಯಾದ ಉತ್ತರ ಆಪ್ಷನ್ ಡಿ ಸಂಗ್ರಹ. ಸಂಗ್ರಹ ಮೆಮೊರಿಯು ಕಂಪ್ಯೂಟರ್ನಲ್ಲಿನ ಅತ್ಯಂತ ವೇಗವಾದ ಮೆಮೊರಿಯಾಗಿದೆ ಮತ್ತು ಆಗಾಗ್ಗೆ ಪ್ರವೇಶಿಸಿದ ಡೇಟಾ ಮತ್ತು ಸೂಚನೆಗಳನ್ನು ಸಂಗ್ರಹಿಸಲು ಬಳಸಲಾಗುತ್ತದೆ. ರ್ಯಾಮ್ಗೆ ಹೋಲಿಸಿದರೆ ಇದು ಗಾತ್ರದಲ್ಲಿ ಚಿಕ್ಕದಾಗಿದೆ. ಆದ್ದರಿಂದ ಇದನ್ನು ತ್ವರಿತವಾಗಿ ಪ್ರವೇಶಿಸಬೇಕಾದ ನಿರ್ಣಾಯಕ ಡೇಟಾಕ್ಕಾಗಿ ಮಾತ್ರ ಬಳಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಇಂಟರ್ನೆಟ್ ರಚನೆಯಲ್ಲಿ DNSನ ಉದ್ದೇಶವೇನು? ಆಪ್ಷನ್ಸ್: ಎ ಡೇಟಾವನ್ನು ಎನ್ಕ್ರಿಪ್ಟ್ ಮಾಡಿ, ಬಿ ಇಮೇಲ್ಗಳನ್ನು ಕಳುಹಿಸಿ, ಡಿ ಡೊಮೈನ್ ಹೆಸರುಗಳನ್ನು ಅನುವಾದಿಸಿ, ಡಿ ಫೈರ್ವಾಲ್ಗಳನ್ನು ನಿರ್ವಹಿಸಿ. ಸರಿಯಾದ ಉತ್ತರ ಆಪ್ಷನ್ ಸಿ ಡೊಮೈನ್ ಹೆಸರುಗಳನ್ನು ಅನುವಾದಿಸಿ. ಡೊಮೈನ್ ನೇಮ್ ಸಿಸ್ಟಮ್, DNS ಎಂದರೆ ಡೊಮೈನ್ ನೇಮ್ ಸಿಸ್ಟಮ್ ಎನ್ನುವುದು ಮಾನವ ಓದಬಲ್ಲ ಡೊಮೈನ್ ಹೆಸರುಗಳನ್ನು www.example.com ನಂತಹ ಕಂಪ್ಯೂಟರ್ಗಳು ನೆಟ್ವರ್ಕ್ನಲ್ಲಿ ಪರಸ್ಪರ ಗುರುತಿಸಲು ಬಳಸುವ ಸಂಖ್ಯಾತ್ಮಕ IP ಅಡ್ರೆಸ್ಗಳಿಗೆ ಭಾಷಾಂತರಿಸುವ ತಂತ್ರಜ್ಞಾನವಾಗಿದೆ. DNS ಅನ್ನು ಸಾಮಾನ್ಯವಾಗಿ ಫೋನ್ ಬುಕ್ಗೆ ಹೋಲಿಸಲಾಗುತ್ತದೆ, ಏಕೆಂದರೆ ಇದು ಸಂಕೀರ್ಣವಾದ ಸಂಖ್ಯಾತ್ಮಕ ವಿಳಾಸಗಳ ಬದಲಿಗೆ ಸುಲಭವಾಗಿ ನೆನಪಿಡುವ ಹೆಸರನ್ನು ಬಳಸಿಕೊಂಡು ವೆಬ್ಸೈಟ್ಗಳನ್ನು ಪ್ರವೇಶಿಸಲು ಬಳಕೆದಾರರನ್ನು ಅನುಮತಿಸುತ್ತದೆ. ಮುಂದಿನ ಪ್ರಶ್ನೆ, ಯಾವ ರೀತಿಯ ಸಾಫ್ಟ್ವೇರ್ ಕಂಪ್ಯೂಟರ್ನ ಹಾರ್ಡ್ವೇರ್ ಅನ್ನು ನಿಯಂತ್ರಿಸುತ್ತದೆ ಮತ್ತು ಅಪ್ಲಿಕೇಶನ್ಗಳಿಗೆ ವೇದಿಕೆಯನ್ನು ಒದಗಿಸುತ್ತದೆ? Options: A operating system, B web browser, C firmware, D utility software. ಸರಿಯಾದ ಉತ್ತರ option A operating system. Operating system ಎನ್ನುವುದು ಒಂದು ರೀತಿಯ ಸಿಸ್ಟಮ್ ಸಾಫ್ಟ್ವೇರ್ ಆಗಿದ್ದು, ಅದು ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ಬಳಕೆದಾರರ ನಡುವೆ ಮಧ್ಯವರ್ತಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಇದು CPU, memory, ಸಂಗ್ರಹಣೆ ಮತ್ತು ಇನ್ಪುಟ್ ಅಥವಾ ಔಟ್ಪುಟ್ ಸಾಧನಗಳಂತಹ ಎಲ್ಲ ಹಾರ್ಡ್ವೇರ್ ಸಂಪನ್ಮೂಲಗಳನ್ನು ನಿರ್ವಹಿಸುತ್ತದೆ ಮತ್ತು ಅಪ್ಲಿಕೇಶನ್ಗಳನ್ನು ಚಲಾಯಿಸಲು ಪರಿಸರವನ್ನು ಒದಗಿಸಿಕೊಡುತ್ತದೆ. ಇದಿಷ್ಟು ಈ ದಿನದ ತರಗತಿಯಾಗಿತ್ತು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ನ ಮೇಲೆ ಪ್ರೆಸ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.